ನಾಗಸಾಧುಗಳ ರಹಸ್ಯ, ಸನ್ಯಾಸಿಗಳ ನಿಗೂಢ ಜೀವನ. ಯಾರಿವರು, ಎಲ್ಲಿಂದ ಬಂದವರು, ಹೇಗೆ ನಾಗಾ ಸಾಧುಗಳಾಗುತ್ತಾರೆ, ಯಾರಿವರಿಗೆ ದೀಕ್ಷೆ ನೀಡುತ್ತಾರೆ ಗೊತ್ತಾ? ಬನ್ನಿ ಹಾಗಿದ್ದರೆ ಇವೆಲ್ಲದರ ಕುರಿತು ಮಾಹಿತಿಯನ್ನು ತಿಳಿಯೋಣ. ಕುಂಭಮೇಳ ಆಧ್ಯಾತ್ಮಿಕ ಸನಾತನ ಧರ್ಮದ ಸಂಸ್ಕೃತಿಯಾಗಿದೆ. ಕುಂಭಮೇಳದಲ್ಲಿ ಪವಿತ್ರ ಸಂಗಮದ ನದಿ ನೀರು ಪವಿತ್ರವಾದದ್ದು. ಕುಂಭಮೇಳದಲ್ಲಿ ಮೊದಲು ಸ್ನಾನ ಮಾಡುವುದು ಸಾಧುಗಳೇ, ಅವರ ನಂತರವೇ ಉಳಿದವರು ಸ್ನಾನ ಮಾಡುವುದು. ಹಾಗಿದ್ದರೆ ನಾಗಸಾಧುಗಳು ಯಾರು, ಯಾಕೆ ಅವರು ಮೊದಲು ಕುಂಭಮೇಳ ತಲುಪುತ್ತಾರೆ ಗೊತ್ತಾ? ಈ ನಾಗಸಾಧುಗಳು ನಿಗೂಢವಾದ ಜೀವನವನ್ನ ನಡೆಸುತ್ತಾರೆ. ಇವರುಗಳನ್ನ ನಾವು ನೋಡಬೇಕು ಅಂದರೆ ಅದು ಕುಂಭಮೇಳದಲ್ಲಿ ಮಾತ್ರ ಸಾಧ್ಯ. ಇವರುಗಳು ಸರಿಯಾಗಿ ಕುಂಭಮೇಳ ಜರುಗುವ ದಿನದಂದೇ ಪ್ರಯಾಗ್ರಾಜ್ಗೆ ಆಗಮಿಸುತ್ತಾರೆ. ಅಷ್ಟೇ ನಿಗೂಢವಾಗಿ ಹೋಗುತ್ತಾರೆ. ಇವರುಗಳು ಸಾರ್ವಜನಿಕವಾಗಿ ಬಂದು ಹೋಗುವುದು ಯಾರಿಗೂ ಗೊತ್ತಾಗಲ್ಲ. ಇನ್ನು ಇವರು ಕುಂಭಮೇಳಕ್ಕೆ ಯಾವುದೇ ವಾಹನವಿಲ್ಲದೆ, ಸಾರಿಗೆ ಇಲ್ಲದೆ, ಜನರ ಕಣ್ಣಿಗೆ ಬೀಳದೆ ಕುಂಭಮೇಳಕ್ಕೆ ಆಗಮಿಸುತ್ತಾರೆ. ಇದು ನಾಗಸಾಧುಗಳ ವಿಶೇಷತೆಯಾಗಿದೆ. ಕುಂಭಮೇಳ ನಂತರ ಅವರು ಯಾರಿಗೂ ಕಾಣದ ರೀತಿಯಲ್ಲಿ ಹೋಗುತ್ತಾರೆ. ಹಾಗಿದ್ದರೆ ಅವರು ಎಲ್ಲಿಗೆ ಹೋಗುತ್ತಾರೆ ಎಂಬುದು ಕೂಡ ಯಾರಿಗೂ ಇನ್ನೂ ಗೊತ್ತಿಲ್ಲ. ನಾಗಸಾಧುಗಳು ಹೆಚ್ಚಾಗಿ ತ್ರಿಶೂಲಗಳನ್ನು ಹೊತ್ತುಕೊಂಡು ತಮ್ಮ ದೇಹವನ್ನು ಬೂದಿಯಿಂದ ಮುಚ್ಚಿಕೊಳ್ಳುತ್ತಾರೆ. ಅವರು ರುದ್ರಾಕ್ಷಿ ಮಣಿಗಳು ಮತ್ತು ಪ್ರಾಣಿಗಳ ಚರ್ಮದಿಂದ ಮಾಡಿದ ಬಟ್ಟೆಗಳನ್ನು ಧರಿಸುತ್ತಾರೆ. ಕುಂಭಮೇಳದಲ್ಲಿ ಮೊದಲು ಸ್ನಾನ ಮಾಡುವ ಹಕ್ಕು ಅವರಿಗೆ ಇದೆ. ಅದರ ನಂತರವೇ ಉಳಿದ ಭಕ್ತರಿಗೆ ಸ್ನಾನ ಮಾಡಲು ಅವಕಾಶವಿರುತ್ತದೆ. ಆದರೆ ಈ ಮಹಾಕುಂಭದ ನಂತರ ಎಲ್ಲರೂ ತಮ್ಮ ನಿಗೂಢ ಲೋಕಗಳಿಗೆ ಮರಳುತ್ತಾರೆ. ಕುಂಭಮೇಳದ ನಂತರ ನಾಗಸಾಧುಗಳು ತಮ್ಮ ತಮ್ಮ ಅಖಾಡಗಳಿಗೆ ಅಂದರೆ ಸ್ಥಳಗಳಿಗೆ ಹಿಂತಿರುಗುತ್ತಾರೆ. ಅಖಾಡಗಳು ಭಾರತದ ವಿವಿಧ ಭಾಗಗಳಲ್ಲಿದ್ದು ಈ ಸಾಧುಗಳು ಅಲ್ಲಿ ಜ್ಞಾನ, ಸಾಧನ ಮತ್ತು ಧಾರ್ಮಿಕ ಶಿಕ್ಷಣವನ್ನು ಒದಗಿಸುತ್ತಾರೆ. ನಾಗಸಾಧುಗಳು ತಮ್ಮ ತಪಸ್ವಿ ಜೀವನ ಶೈಲಿಗೆ ಹೆಸರುವಾಸಿಯಾಗಿದ್ದು, ಕುಂಭದ ನಂತರ ಅನೇಕ ನಾಗಸಾಧುಗಳು ಧ್ಯಾನ ಮತ್ತು ತಪಸ್ಸಿಗಾಗಿ ಹಿಮಾಲಯ, ಕಾಡುಗಳು ಮತ್ತು ಇತರೆ ಶಾಂತ ಮತ್ತು ಏಕಾಂತ ಸ್ಥಳಗಳಿಗೆ ಹೋಗುತ್ತಾರೆ. ಅವರು ಕಠಿಣ ತಪಸ್ಸು ಮತ್ತು ಧ್ಯಾನದಲ್ಲಿ ಸಮಯವನ್ನು ಕಳೆಯುತ್ತಾರೆ. ನಾಗಸಾಧುಗಳು ಕಾಶಿ, ಹರಿದ್ವಾರ, ಋಷಿಕೇಶ, ಉಜ್ಜಯಿನಿ ಅಥವಾ ಪ್ರಯಾಗ್ರಾಜ್ನಂತಹ ಪ್ರಸಿದ್ಧ ಯಾತ್ರಾ ಸ್ಥಳಗಳಲ್ಲಿ ವಾಸಿಸುತ್ತಾರೆ. ಈ ಸ್ಥಳಗಳು ಅವರಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳ ಕೇಂದ್ರಗಳಾಗಿವೆ. ನಾಗಾ ಸಾಧುಗಳಾಗುವ ಕೆಲಸವನ್ನ ಪ್ರಯಾಗ್ರಾಜ್, ನಾಸಿಕ್, ಹರಿದ್ವಾರ, ಉಜ್ಜಯಿನಿ, ಕುಂಭದಲ್ಲಿ ಮಾತ್ರ ಮಾಡಲಾಗುತ್ತದೆ. ದೀಕ್ಷೆ ಹೇಗೆ ಪಡೆಯುತ್ತಾರೆ? ದೀಕ್ಷಾ ನಂತರ ಇವರನ್ನ ಏನೆಂದು ಕರೆಯುತ್ತಾರೆ? ನಾಗಸಾಧುಗಳಿಗೆ ಕೆಲವೊಂದು ಧಾರ್ಮಿಕ ಸ್ಥಳಗಳಲ್ಲಿ ಮಾತ್ರ ದೀಕ್ಷೆಯನ್ನ ನೀಡುತ್ತಾರೆ. ಬನ್ನಿ, ಯಾವುದು ಆ ಸ್ಥಳಗಳು ಅಂದರೆ ಪ್ರಯಾಗ್ರಾಜ್ನಲ್ಲಿ ದೀಕ್ಷೆ ತೆಗೆದುಕೊಳ್ಳುವ ನಾಗಸಾಧುವನ್ನ ರಾಜರಾಜೇಶ್ವರ ಎಂದು ಕರೆಯಲಾಗುತ್ತದೆ. ಉಜ್ಜಯಿನಿಯಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಕುನಿನಾಗ ಸಾಧು ಮತ್ತು ಹರಿದ್ವಾರದಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಬರ್ಫಾನಿ ನಾಗಸಾಧು ಎಂದು ಕರೆಯಲಾಗುತ್ತದೆ. ಇದರೊಂದಿಗೆ ನಾಸಿಕ್ನಲ್ಲಿ ದೀಕ್ಷೆ ತೆಗೆದುಕೊಳ್ಳುವವರನ್ನ ಬರ್ಫಾನಿ ಮತ್ತು ಕಿಚ್ಡಿಯ ನಾಗ ಸಾಧು ಎಂದು ಕರೆಯಲಾಗುತ್ತದೆ. ಭಾರತದಾದ್ಯಂತ ಇರುವ ಧಾರ್ಮಿಕ ಕ್ಷೇತ್ರಗಳಿಗೆ ನಾಗಸಾಧುಗಳು ಭೇಟಿಯನ್ನು ನೀಡುತ್ತಾರೆ. ನಂತರ ತಮ್ಮ ಅಜ್ಞಾತವಾಗಿ ವಾಸಿಸುತ್ತಾರೆ. ಅಷ್ಟೇ ಅಲ್ಲದೆ ಸಾಮಾನ್ಯ ಸಮಾಜದಿಂದ ದೂರವಾಗಿ ತಮ್ಮ ಜೀವನವನ್ನು ಕಳೆಯುತ್ತಾರೆ. ನೋಡಿದ್ರಲ್ಲ, ನಾಗಸಾಧುಗಳು ಎಂದರೆ ಯಾರು, ಅವರು ಎಲ್ಲಿಂದ ಬರುತ್ತಾರೆ, ಹೇಗೆ ಹೋಗ್ತಾರೆ ಎಂಬುದನ್ನು ತಿಳಿದ್ವಿ. ಅದರ ಜೊತೆಗೆ ಅವರಿಗೆ ದೀಕ್ಷೆಯನ್ನು ಯಾರು ನೀಡ್ತಾರೆ, ದೀಕ್ಷಾ ನಂತರ ಏನೆಂದು ಕರೆಯುತ್ತಾರೆ ಎಂಬುದರ ಕುರಿತು ವಿವರವಾಗಿ ಇಂದು ನಾವು ತಿಳಿದಿದ್ದೇವೆ. ಬನ್ನಿ, ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.